ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. H R M S ನ ಈ ಸೀರೀಸ್ ನ ಮತ್ತೊಂದು ವಿಡಿಯೋಗೆ ಮತ್ತೊಮ್ಮೆ ನಿಮ್ಮೆಲ್ಲ ಸ್ವಾಗತ ಕೊಡ್ತೀನಿ. ರೈಲ್ವೆ ಇಲಾಖೆಯಲ್ಲಿ H R M S ಅನ್ನೋದು ಒಂದು ಹೊಸ ಪ್ರಯೋಗ. ಯಾಕಂದ್ರೆ ಪ್ರತಿಯೊಂದನ್ನ ನಿಮ್ಮ ಪಾಸ್ ಆಗಿರ್ಬೋದು, ನಿಮ್ಮ ಚೇಂಜ್ ಆಫ್ ಕ್ಯಾಟಗರಿ ಅಪ್ಲಿಕೇಶನ್ ಆಗಿರ್ಬೋದು, ಲೀವ್ ಎನ್ಕ್ಯಾಶ್ಮೆಂಟ್ ಆಗಿರ್ಬೋದು, ಅಥವಾ ನೀವು ಪಿ ಟಿ ಒ ಅಥವಾ ನಿಮ್ಮ ಏನು ಪಾಸ್ ಇರುತ್ತೆ ಅದನ್ನ ಅಪ್ಲೈ ಮಾಡ್ಬೋದಾಗಿರ್ಬೋದು, ನಿಮ್ಮ ಗ್ರಿವಿ ಗ್ರಿವಿಯನ್ಸ್ ಸಬ್ಮಿಟ್ ಮಾಡ್ತಿರ್ಬೋದು. ಹೀಗೆ ಪ್ರತಿಯೊಂದನ್ನು ಒಂದೇ ಸ್ಥಳದಲ್ಲಿ ಅಪ್ಲೈ ಮಾಡುವಂತ ಒಂದು ಒಳ್ಳೆ ವ್ಯವಸ್ಥೆ H R M S ಆಗಿದೆ. ಆದ್ರೆ ಇವತ್ತಿನ ದಿನಗಳಲ್ಲಿ ಎಲ್ಲರಿಗೂ H R M S use ಮಾಡೋಕೆ ಬರ್ತಾ ಇಲ್ಲ. ಎಷ್ಟೋ ಮಂದಿಗೆ ಲೀವ್ ಎನ್ಕ್ಯಾಶ್ಮೆಂಟ್ ಅನ್ನ ಹಾಕೋಕ್ ಆಗ್ತಾ ಇಲ್ಲ, ಮತ್ತೆ ನೀವು ಸಿಕ್ ಹಾಕಿದಾಗ ಅದನ್ನ ಯಾವ ರೀತಿ ಅಪ್ಲೋಡ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಹೀಗೆ ಪ್ರತಿಯೊಂದು ಏನಾಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ. ನೀವೇನ್ ಮಾಡ್ಬೇಕು, ಪ್ರತಿ ಆಫೀಸ್ ನಲ್ಲಿರುವಂತ ಕಾಲ್ ಮಾಡಿ ನೀವ್ ಈ ತರ ನಮ್ ಹಾಕಿ ಅಂತ ಹೇಳ್ಬೇಕಾಗತ್ತೆ. ಆದ್ರೆ ಅವ್ರು ಎಷ್ಟೋ ತರ ಬ್ಯುಸಿ ಆಗಿರ್ತಾರೆ, ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ. ಆದ್ರೆ H R M S ಅನ್ನ ಯೂಸ್ ಮಾಡೋದು ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಯಾಕಂದ್ರೆ ನಿಮ್ಮ ಪರ್ಸನಲ್ ಒಂದ ಪ್ರೊಫೈಲ್ ನಿಮ್ಮಲ್ಲಿ ಕ್ರಿಯೇಟ್ ಆಗಿರೋದ್ರಿಂದ ನೀವು ಅದನ್ನ ಯೂಸ್ ಮಾಡೋದು ನಿಮ್ಮ ಕೆಲಸ ಆಗಿರ್ತದೆ. ಆದ್ದರಿಂದ ಪ್ರತಿಯೊಬ್ಬರು H R M S ಅನ್ನ ಯೂಸ್ ಮಾಡೋದು ಕಲಿಯಬೇಕಾ ಕಲಿಬೇಕಾಗಿರ್ತದೆ. ಆದ್ದರಿಂದ ನಾನೊಂದು ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಕನ್ನಡದಲ್ಲಿ, ಯಾಕಂದ್ರೆ ಹಿಂದಿಯಲ್ಲಿ ತುಂಬಾ ವಿಡಿಯೋಗಳು H R M S ಮೇಲೆ ಸಿಗ್ತವೆ, ನೀವು ನೋಡ್ಬೋದು. ಆದ್ರೆ ಕನ್ನಡದಲ್ಲಿ H R M S ನ ಯಾವ ರೀತಿ ಬಳಕೆ ಮಾಡೋದು ಅಂತ ಹೇಳ್ಕೊಡೋದು ತುಂಬಾ ಕಡಿಮೆ ವಿಡಿಯೋಗಳು ಸಿಗ್ತವೆ. ಆದ್ದರಿಂದ ನಾನು ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಒಂದು H R M S ನ ಸೀರೀಸ್ ಅಂತ ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನೆಲ್ ನ ಚೆಕ್ ಮಾಡಬಹುದು. ಈ ಚಾನೆಲ್ ಅಲ್ಲಿ ನಾನು ಯಾವ ರೀತಿ ಪಾಸ್ ಅನ್ನ ಅಪ್ಲೈ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿ ಆಮೇಲೆ H R M S ನಲ್ಲಿ ಲೀವ್ ಅನ್ನ ಯಾವ ರೀತಿ ಅಪ್ಲೈ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದೀನಿ. ಹೀಗೆ ಬೇರೆ ಬೇರೆ ಟಾಪಿಕ್ ನಲ್ಲಿ ವಿಡಿಯೋಗಳನ್ನ ಮಾಡಿದ್ದೀನಿ, ಮುಂದೆನೂ ಸಹ ಮಾಡ್ತಾ ಇರ್ತೀನಿ. ಆದ್ದರಿಂದ ನನ್ನ ಚಾನೆಲ್ ಅನ್ನ ಏನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮ್ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ. ಯಾಕಂದ್ರೆ ನಾನು H R M S ಮೇಲೆ ವಿಡಿಯೋ ಮಾಡಿದ್ರೆ ಅದ್ ನಿಮ್ಗೆ ಏನ್ ಬರುತ್ತೆ, ಫಸ್ಟ್ ಆಗಿ ಬರುತ್ತೆ. ಯಾಕಂದ್ರೆ ಎಲ್ಲಾ ರೈಲ್ವೆ ಎಂಪ್ಲಾಯಿಗಳು ಏನ್ ಮಾಡೋದು, H R M S ನ ತಿಳುವಳಿಕೆ ಆ, ಇರ್ಬೇಕಾದದ್ದು ತುಂಬಾ ಪ್ರಮುಖವಾಗಿದೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಏನ್ ನೋಡೋಣ ಅಂತಂದ್ರೆ, ಎಲ್ಲರಿಗೂ ಅಂದ್ರೆ ಈ ಯಾರು ಟ್ರ್ಯಾಕ್ಮೆಂಟರ್ ಆಗಿ ವರ್ಕ್ ಮಾಡ್ತಾ ಇದಾರೆ ಅವ್ರಿಗೆಲ್ಲರಿಗೂ ಒಂದ್ ಏನಿರ್ತಂದ್ರೆ ಚೇಂಜ್ ಆಫ್ ಕ್ಯಾಟಗರಿ ಹೋಗ್ಬೇಕಂತ ತುಂಬಾ ಆಸೆ ಇರ್ತದೆ. ಆದ್ರೆ ಮೊದಲೆಲ್ಲ ಏನ್ ಮಾಡ್ತಿದ್ವಿ ನಾವು, ರಿಟರ್ನ್ ಅಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿ ಆಫೀಸ್ಗೆ ಸಬ್ಮಿಟ್ ಮಾಡ್ತಿದ್ವಿ. ಅದನ್ನ ಏನ್ ಮಾಡ್ತಿದಾರೆ ಅವ್ರು ಫಾರ್ವರ್ಡ್ ಮಾಡಿ ಡಿವಿಷನ್ ಲೆವೆಲ್ಗೆ ಕಳಿಸ್ತಾ ಇದ್ರು. ಆದ್ರೆ ಇವಾಗ ಏನಾಗಿದೆ, ಸಿಸ್ಟಮ್ ಚೇಂಜ್ ಆಗಿದೆ. ಈಗ ಏನಾಗಿದೆ ಅಂತಂದ್ರೆ ನಾವು H R M S ಅಲ್ಲಿ ಏನ್ ಮಾಡ್ಬೇಕಂತಂದ್ರೆ ಚೇಂಜ್ ಆಫ್ ಕ್ಯಾಟಗರಿ ಅನ್ನುವಂತ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದರ ಮೂಲಕ ನಾವು ಸಬ್ಮಿಟ್ ಮಾಡಿ ನಮ್ಮ ಏನ ಸೂಪರ್ವೈಸರ್ ಇರ್ತಾರಲ್ಲ ಅವರಿಂದ ಅದನ್ನ ಏನ್ ಮಾಡ್ಬೇಕಂತಂದ್ರೆ ಫಾರ್ವರ್ಡ್ ಮಾಡಿಸ್ಬೇಕಾಗ್ತದೆ. ಈ ಸಿಸ್ಟಮ್ ಏನಾಗಿದೆ ಇವಾಗ ಬಂದಿದೆ. ಹಾಗಾದ್ರೆ ಅದನ್ನ ಯಾವ ರೀತಿ ಯೂಸ್ ಮಾಡೋದು ನೋಡೋಣ ಬನ್ನಿ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದ್ಸಲ ಹೇಳ್ತೀನಿ, ಈ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಅದೇ ರೀತಿ ನಿಮ್ ಫ್ರೆಂಡ್ಸ್ ಯಾರು ಉಪಯೋಗ ಇದಾರಲ್ಲ ನಿಮ್ಮ ರೈಲ್ವೆದಲ್ಲಿ ವರ್ಕ್ ಮಾಡುವಂತ ಫ್ರೆಂಡ್ಸ್ಗೆ ಅವ್ರಿಗೆಲ್ಲರೂ ಈ ವಿಡಿಯೋನ ಸೆಂಡ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, H R M S ನ ಲಾಗಿನ್ ಮಾಡಿರ್ತೀರಾ.
ನಿಮ್ಗೆಲ್ಲರಿಗೂ ಲಾಗಿನ್ ಮಾಡ್ತಾ ಗಿಸ್ನ ಬರುತ್ತೆ ಅಂತ ಗೊತ್ತಿರುತ್ತೆ. ಇಲ್ಲಿ ಇಲ್ಲಿ ಎಡಗಡೆ ಏನು ಡ್ಯಾಶ್ ಬೋರ್ಡ್ ಇರುತ್ತೆ, ಇದನ್ನ ಈ ತರ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಏನಿರುತ್ತೆ ಅಂದ್ರೆ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ತಗೋರಿ. ತಗೊಂಡ ತಕ್ಷಣ ಇಲ್ಲಿ ಚೇಂಜ್ ಆಫ್ ಕ್ಯಾಟಗರಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಚೇಂಜ್ ಆಫ್ ಕ್ಯಾಟಗರಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ. ಇಲ್ಲಿ ಏನ್ ಬರುತ್ತೆ ಅಂದ್ರೆ ಚೇಂಜ್ ಆಫ್ ಕ್ಯಾಟಗರಿ ಅಪ್ಲಿಕೇಶನ್ಸ್ ಈ ತರ ಬಂದ ತಕ್ಷಣ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ. ಆದ್ರೆ ಇಲ್ಲಿ ತೋರ್ಸತ್ ನೀವು ಯಾವ್ದು ಇಲ್ಲಿವರೆಗೂ ಅಪ್ಲಿಕೇಶನ್ ಹಾಕಿಲ್ಲ ಅಂತ ಅರ್ಥ. ಇದ್ರ ಮೇಲೆ ನೀವು ನ್ಯೂ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಆಲ್ರೆಡಿ ಕೆಲವೊಂದು ಮಾಹಿತಿ ನಿಮ್ಗೆ ಫಿಲ್ ಆಗೇ ಇರುತ್ತೆ. ಇಲ್ಲಿ ಇನ್ನು ಕೆಲವೊಂದರ ಮಾಹಿತಿ ನೀವು ತುಂಬಬೇಕಾಗಿರುತ್ತೆ. ಏನ್ ತುಂಬಬೇಕಪ್ಪ ಅಂತಂದ್ರೆ ಇಲ್ಲಿ ಮೊದಲನೇದಾಗಿ ಇಲ್ಲೊಂದು ಖಾಲಿ ಇರುತ್ತೆ. ಏನಂತಂದ್ರೆ date from which promotion to the present post or grade ಅಂತ ಕೇಳ್ತಾರೆ. ಅಂತಂದ್ರೆ ನೀವ್ ಇವಾಗ ಯಾವ ಗ್ರೇಡ್ ಅಲ್ಲಿ ಇದ್ದೀರಿ, ಅಥವಾ ನೀವು ಟ್ವೆಂಟಿ ಏಟ್ ಗ್ರೇಡ್ ಪೇ ಇದ್ರೆ, ಅಥವಾ ಟ್ವೆಂಟಿ ಫೋರ್ ಅಲ್ಲಿ ಇದ್ರೆ, ಅಥವಾ ಒನ್ ಏಟ್ ಅಲ್ಲೇ ಇದ್ರೆ, ಇವತ್ತಿನ ಗ್ರೇಡ್ ಪೇ ನೀವು ಯಾವತ್ತು ಪ್ರಮೋಟ್ ಆದ್ರಿ ಅವತ್ತಿನ ಡೇಟ್ ಅನ್ನ ಇಲ್ಲಿ ಬರಿಬೇಕು. ನೀವು ಹೊಸ ಅಪಾಯಿಂಟ್ಮೆಂಟ್ ಆಗಿದ್ರೆ ಹದಿನೆಂಟರಲ್ಲಿ ಐತೆ ಅಂತಂದ್ರೆ ನಿಮ್ದೇನ ಅಪಾಯಿಂಟ್ಮೆಂಟ್ ಆಗಿದಂತ ಡೇಟ್ ಅನ್ನ ಹಾಕ್ಬೇಕು. ಅಥವಾ ಟ್ವೆಂಟಿ ಫೋರ್ ಗ್ರೇಡ್ ಪೇ ಇದ್ರೆ ಟ್ವೆಂಟಿ ಫೋರ್ ಗ್ರೇಡ್ ಯಾವಾಗ ನೀವು ಪ್ರಮೋಷನ್ ಆದ್ರೆ ಅದನ್ನ ಬರಿಬೇಕು. ಟ್ವೆಂಟಿ ಏಟ್ ಅಲ್ಲಿ ಇದ್ರೆ ಟ್ವೆಂಟಿ ಏಟ್ ಯಾವಾಗ ಹೋದ್ರಿ ಅದನ್ನ ಬರಿಬೇಕಾಗ್ತದೆ. ನಾನ್ ನನ್ನ ಫ್ರೆಂಡ್ಸ್ ಹಾಕ್ತಾ ಇದ್ದೀನಿ, ಅವ್ರದ ಇಲ್ಲಿ ಬರೆಯೋಕ್ ಪ್ರಯತ್ನ ಮಾಡ್ತೀನಿ. ಒಂದು ನಿಮಿಷ. ಟ್ವೆಂಟಿ ತ್ರೀ. ಆಮೇಲೆ ಇಲ್ಲಿ ಕೆಳಗಡೆ ಸ್ಟಾಫ್ ಟಿಕೆಟ್ ನಂಬರ್ ಅಂತ ಇರುತ್ತೆ, ಗೊತ್ತಿದ್ರೆ ಹಾಕಿ, ಇಲ್ಲಂದ್ರೆ ಬೇಡ. ಇಲ್ಲಿ ಕೆಳಗಡೆ ಏನಂತಂದ್ರೆ ಆಕ್ಚುಲಿ ಹಾಕ್ಬೇಕು, ನಾನ್ ಚೆಕ್ ಮಾಡಿ ಹಾಕ್ತೀನಿ. ಆಮೇಲೆ ಇಲ್ಲಿ ನಿಮ್ ಕ್ವಾಲಿಫಿಕೇಶನ್ ಅನ್ನ ಹಾಕಿ, ಏನು ನಿಮ್ದೇನ ಡಿಗ್ರಿ ಆಗಿದೆ, ಪಿ ಯು ಸಿ ಆಗಿದೆ, ಟೆಂತ್ ಆಗಿದೆ, ನೀವು ಯಾವ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಾ ಇದ್ರಲ್ಲ ಆ ಕ್ವಾಲಿಫಿಕೇಶನ್ ನಿಮ್ಮಲ್ಲಿ ಇರ್ಬೇಕಾಗ್ತದೆ. ಇನ್ನೊಂದೇನು ಬಿಲ್ ಯೂನಿಟ್ ಹಾಕ್ಬೇಕು. ನಿಮ್ಮ ನಿಮಗ್ ಬಿಲ್ ಯೂನಿಟ್ ಗೊತ್ತಿದ್ರೆ ಹಾಕಿ, ಇಲ್ಲ ನಿಮ್ಮ ಪಿ ವಿ ಕ್ಲರ್ಕ್ ಇರ್ತಾರೆ ಅವ್ರನ್ನ ಕೇಳಿ ಬಿಲ್ ಯೂನಿಟ್ ಅನ್ನ ಹಾಕ್ಬೋದು. ನಾನು ನಿಮ್ಗೆಲ್ಲ ಎಂಟರ್ ಮಾಡೇ ತೋರಿಸ್ತೀನಿ, ಕನ್ಫ್ಯೂಸ್ ಆಗ್ಬಾರ್ದಂತ. ಇಲ್ಲಿ ಕೆಳಗಡೆ ಕೇಳುತ್ತೆ ಪೇ ಲೆವೆಲ್ ಯಾವ್ದಿದೆ ನಿಮ್ದು, ಒನ್ ಏಟ್ ಇದ್ರೆ ಒನ್ ಏಟ್ ಹಾಕಿ, ಬೇರೆ ಇದ್ರೆ ಬೇರೆ ಹಾಕಿ. ಇಲ್ಲಿ ನಿಮ್ಗೆ ಏನ್ ಕೇಳುತ್ತೆ ಅಂದ್ರೆ ವರ್ಕಿಂಗ್ ಆಫೀಸರ್ ಸ್ಟೇಷನ್ ಅಂದ್ರೆ ನೀವು ಯಾವ ಸ್ಟೇಷನ್ ಅಲ್ಲಿ ವರ್ಕ್ ಮಾಡಕ ಇಷ್ಟ ಪಡ್ತೀರಾ ಅಂದ್ರೆ ಇಲ್ಲಿ ಕೆಳಗಡೆ ಡಿಪಾರ್ಟ್ಮೆಂಟ್ ಕೇಳುತ್ತೆ. ನೀವು ಫಸ್ಟ್ ಡಿಪಾರ್ಟ್ಮೆಂಟ್ ಹೇಳ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಏನಂತಂದ್ರೆ ಇಲ್ಲಿ ನೋಡ್ಬೋದು ನೀವು ಅಕೌಂಟ್ ಯಾವ ಡಿಪಾರ್ಟ್ಮೆಂಟ್ ಗೆ ಚೇಂಜ್ ಆಫ್ ಕ್ಯಾಟಗರಿ ಕೇಳ್ತಾ ಇದ್ದೀರಾ. ಯಾವ್ದಪ್ಪ ಕೆಲವು ಮಂದಿಗೆ ಇಷ್ಟ ಇರುತ್ತೆ, ಅಕೌಂಟ್ ಒಳ್ಳೆ ಎಜುಕೇಶನ್ ಇರುತ್ತೆ, ಅಕೌಂಟ್ ಅಲ್ಲಿ ಹೋಗ್ಬೇಕಂತ ಆಸೆ ಇರುತ್ತೆ, ಇಲ್ಲ ಆ ಏನ ಕಾಮರ್ಷಿಯಲ್ ಅಲ್ಲಿ ಹೋಗ್ಬೇಕಂತ ಇಷ್ಟ ಇರುತ್ತೆ, ಎಲೆಕ್ಟ್ರಿಕಲ್ ಅಲ್ಲಿ ಹೋಗ್ಬೇಕಂತ ಇರುತ್ತೆ, ಮೆಕ್ಯಾನಿಕಲ್ ಅಲ್ಲಿ ಹೋಗ್ಬೇಕಂತ ಇರುತ್ತೆ, ಇಲ್ಲ ನಮಗೆ ಪರ್ಸನಲ್ ಆಫೀಸ್ ಅಲ್ಲಿ ಹೋಗ್ಬೇಕಂತ ಇರುತ್ತೆ. ನಿಮ್ಗೆ ಯಾವ್ದ್ರಲ್ಲಿ ಹೋಗ್ಬೇಕು ಅವ್ರಿಗೆ ಇಷ್ಟ ಹೋಗ್ಬೋದು. ಇನ್ನೊಂದು ಏನಂತಂದ್ರೆ ನಮ್ ಟ್ರ್ಯಾಕ್ ಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ತುಂಬಾ ಜನ ಆಪರೇಟಿಂಗ್ ಅಲ್ಲೇ ಹೋಗ್ತಾರೆ. ಯಾಕಂದ್ರೆ ಆಪರೇಟಿಂಗ್ ಅಲ್ಲಿ ಹೋದ್ರೆ ನೀವು ಪಾಯಿಂಟ್ಸ್ ಮನ್ ಸೆಲೆಕ್ಟ್ ಆದ್ರಿ ಅಂತಂದ್ರೆ ನೀವೇನಾಗ್ಬೋದು, ಗಾರ್ಡ್ ಆಗ್ಬೋದು, ಅಥವಾ ಸಿ ಸಿ ಟಿ ಸಿ ಆಗ್ಬೋದು, ಸ್ಟೇಷನ್ ಮಾಸ್ಟರ್ ಆಗ್ಬೋದು. ಹೀಗೆ ಹತ್ತು ಹಲವಾರು ಅವರ ಆಪ್ಷನ್ಗಳು ಅವ್ರ ಮುಂದೆ ಇರೋದ್ರಿಂದ ಎಲ್ಲರೂ ನಾವು ಏನ್ ಮಾಡ್ತಾರೆ ಅಂತಂದ್ರೆ ಆಪರೇಟಿಂಗ್ ಡಿಪಾರ್ಟ್ಮೆಂಟ್ ಗೆ ಹೋಗಕ್ಕೆ ಇಷ್ಟಪಡ್ತಾರೆ. ಆಪರೇಟಿಂಗ್ ಡಿಪಾರ್ಟ್ಮೆಂಟ್ ಅಂದ್ರೆ ಕೆಳಗೆ ಇನ್ನೊಂದು ಡಿಸಿಗ್ನೇಷನ್ ಅಂತ ಕೇಳುತ್ತೆ. ಡಿಸಿಗ್ನೇಷನ್ ಅಲ್ಲಿ ಆ ಬೇರೆ ಬೇರೆ ಏನಿರ್ತಾವೆ ಇಲ್ಲೆಲ್ಲವೂ ಇರ್ತಾವೆ, ನೀವು ಚೆಕ್ ಮಾಡ್ಕೊಳ್ಬಹುದು. ನಿಮ್ಗೆ ಯಾವುದು ಇದರಲ್ಲಿ ಆಪರೇಟಿಂಗ್ ಅಲ್ಲಿ ಯಾವ್ದು ಸೂಟೇಬಲ್ ಆಗುತ್ತೆ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಯಾವ್ದಾಗುತ್ತೆ ಇಲ್ಲಿ ಕೆಳಗಡೆ ನೋಡ್ತಾ ಬನ್ನಿ. ಪಾಯಿಂಟ್ಸ್ ಮನ್ ಅಲ್ಲಿ ಯಾವ್ದಿರುತ್ತೆ? ಹಾ, ಪಾಯಿಂಟ್ಸ್ ಮನ್ ಇದೆ ನೋಡಿ ಸ್ನೇಹಿತರೆ, ಪಾಯಿಂಟ್ಸ್ ಮನ್ ಬಿ ಒನ್ ಇದೆ, ಆಮೇಲೆ ಪಾಯಿಂಟ್ಸ್ ಮನ್ ಲಿವರ್ ಮನ್ ಒನ್ ಇದೆ, ಪೋರ್ಟರ್ ಇದೆ, ಶಂಟ್ಮನ್ ಇದೆ. ಏನಿದೆ ನಾವೆಲ್ಲರೂ ಅಪಾಯಿಂಟ್ ಆಗೋದು ಯಾವ್ದಂತಂದ್ರೆ ಪಾಯಿಂಟ್ಸ್ ಮನ್ ಬಿ ಹಾಕೋದು ತುಂಬಾ ಹೆಚ್ಚು, ಅದರಿಂದ ಬಿ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನೀವು ಸ್ಟೇಷನ್ ಹಾಕ್ಬೇಕು ಅಂದ್ರೆ ಯಾವ ಸ್ಟೇಷನ್ ನೀವು ಹೋಗಿ ಕೆಲಸ ಮಾಡಕ್ ಇಷ್ಟ ಪಡ್ತೀರಾ ಆ ಕೆಲಸನ ಹಾಕ್ಲಿಕ್ಕೆ ಇಷ್ಟ ಪಡ್ತೀರಾ, ಅದಕ್ಕೆ ಅದನ್ನ ನೀವು ಇಲ್ಲಿ ಎಂಟರ್ ಮಾಡ್ಬೇಕು. ಅದ ನಂತರ ಇಲ್ಲಿ ಕೇಳುತ್ತೆ, if working in the higher grade that in one which transfer sought for date promotion grade. ಅದೇನ್ ಕೇಳ್ತಲ್ಲ, ನೀವು ಮೇಲ್ಗಡೆ ಏನ್ ಹಾಕಿರ್ತೀರಾ ಅದನ್ನ ಇಲ್ಲಿ ಹಾಕ್ಬೇಕಾಗ್ತದೆ. ಒಂದೇ ನಿಮಿಷ. ಇಲ್ಲಿ ಕೆಳಗಡೆ ಕೇಳುತ್ತೆ whether bottom seniority is acceptable in case of own request to change category. ಅಂದ್ರೆ ನೀವು ಚೇಂಜ್ ಆಫ್ ಕ್ಯಾಟಗರಿ ಹೋದ್ರೆ ಬಾಟಮ್ ಸೀನಿಯಾರಿಟಿನ ಅಕ್ಸೆಪ್ಟ್ ಮಾಡ್ತೀರಾ ಅಂತ ಕೇಳುತ್ತೆ, ಎಸ್ ಅಂತ ಹೇಳ್ಬೇಕು. ಇಲ್ಲೂ ಇನ್ನೊಂದು ಆಪ್ಷನ್ ಕೇಳುತ್ತೆ, whether reversion to initial requirement grade is accept accepted in case transfer to account, ಇದನ್ನು ಎಸ್ ಅಂತ ಹಾಕಿ. ಇಟ್ಟೆಲ್ಲ ಆದ ತಕ್ಷಣ ನೀವು ಕೆಳಗಡೆ ಬಂದ್ರೆ ಇಲ್ಲಿ ಫಾರ್ವರ್ಡೆಡ್ ಟು ಸೂಪರ್ವೈಸರ್ ಅಂತ ಬರುತ್ತೆ. ಅಂದ್ರೆ ನೀವು ಯಾರ ಅಂಡರಲ್ಲಿ ಕೆಲಸ ಮಾಡ್ತಿರ್ತೀರಲ್ಲ ನಿಮ್ಮ ಸೂಪರ್ವೈಸರ್ ಹೆಸರನ್ನ ಅಥವಾ H R M S I D ಇದ್ರೆ ನೀವು ಹಾಕ್ಬೇಕಾಗತ್ತೆ. ನೀವು ಎಚ್ ನಿಮ್ ಇದ್ರನ್ನ ಹಾಕಿ ತೋರಿಸ್ತೀನಿ, ನಿಮ್ದು ಯಾವ್ದಿರುತ್ತೆ ಅದನ್ನ ಹಾಕಿ. ಇಲ್ಲ ಅಂದ್ರೆ ಅವ್ರ ಹೆಸರ ಮೇಲೂ ಸಹ ನೀವು ಮಾಡ್ಬೋದು, ಚೆಕ್ ಅನ್ನ ಮಾಡ್ಬೋದು. ಯಾವ್ದಿದೆ ಅದನ್ನ ಸೆಲೆಕ್ಟ್ ಮಾಡ್ಬೋದು. ನಿಮ್ ನಾನ್ ಹಾಕಿದ್ದೀನಿ. ಇಲ್ಲಿ ನೀವು ರಿಮಾರ್ಕ್ ಅಲ್ಲಿ ಏನ್ ಬರಿಬೋದು ಅಂತಂದ್ರೆ I wish to change my category ಅಂತ ಬರಿಬೋದು, ಅಥವಾ ನಿಮ್ದು ಏನಾದ್ರೂ ಬರಿಬೇಕಿತ್ತಂತಂದ್ರೆ ಅದನ್ನು ಬರಿಬೋದು. I wish to change my category ಅಂತಾನು ಸಹ ನೀವು ಏನ್ ಮಾಡ್ಬೋದು ಇಲ್ಲಿ ಬರಿಬೋದು. ಯಾಕಂದ್ರೆ ನಿಮಗೆ ನಿಮ್ ಕೆಟಗರಿನ ಚೇಂಜ್ ಮಾಡ್ಬೇಕಂತ ಇಷ್ಟ ಇರುತ್ತೆ, ಆದ್ದರಿಂದ ನೀವು ಇಲ್ಲಿ ಏನ್ ಮಾಡ್ಬೋದು ಅಂತಾರೆ ಬರಿಬೋದು. ಇಲ್ಪ ಅಂತಂದ್ರೆ ನಿಮ್ಗೆ ಏನಾದ್ರು ಫ್ಯಾಮಿಲಿ ಪ್ರಾಬ್ಲಮ್ ಇದೆ ಅಥವಾ ನೀವು ಸರ್ವಿಸ್ ಜಾಸ್ತಿ ಆಗಿದ್ರೆ, ನಾನ್ ನನ್ನ ಸರ್ವಿಸ್ ಎಷ್ಟು ಜಾಸ್ತಿ ಆಗಿದೆ, ನಾನು ಏನ್ ಮಾಡ್ತೀನಿ, ನನಗೆ ಆ ಇದು ಚೇಂಜ್ ಆಫ್ ಇದ್ ಬೇಕಂತ ಬರಿಬೋದಾಗತ್ತೆ.
Y ಈ ತರ ಬರೆದು ಏನ್ ಮಾಡ್ಬೇಕಂತಂದ್ರೆ ಸಬ್ಮಿಟ್ ಅನ್ನ ಮಾಡ್ಬೇಕಾಗ್ತದೆ. ನೀವು ಸಬ್ಮಿಟ್ ಮೇಲೆ ಬಟನ್ ಒತ್ತಿರಿ ಅಂತಂದ್ರೆ ನಿಮ್ಗೆ ಏನಾಗುತ್ತೆ, ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ ಸ್ನೇಹಿತರೆ. ಸಬ್ಮಿಟ್ ಮಾಡಿದ ತಕ್ಷಣ ಆ, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿರುತ್ತೆ. ಅದು ಸಬ್ಮಿಟ್ ಆಗಿದೆ ಅಂತ ನೀವು ಯಾವ ರೀತಿ ಚೆಕ್ ಮಾಡ್ಬೇಕಂತಂದ್ರೆ, ನೀವು ಮೊದಲಿಗೆ ಎಲ್ಲಿ ಬಂದಿದ್ರಲ್ಲ, ನೀವು ಅಲ್ಲೇ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ ಅಲ್ಲಿ ಬನ್ನಿ. ಕೆಳಗಡೆ ಬಂದು ಆ, ನೀವು ಫಸ್ಟ್ ಚೆಕ್ ಮಾಡಿದ್ರಲ್ಲ ಇದನ್ನ ಚೇಂಜ್ ಆಫ್ ಕೆಟಗರಿ ಅಂತ, ಚೇಂಜ್ ಆಫ್ ಕೆಟಗರಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ರಿ, ಮೊದಲಿಗೆ ಏನಿತ್ತಂದ್ರೆ ಅಪ್ಲಿಕೇಶನ್ ಅಂತ ಇತ್ತು. ಆದ್ರೆ ಇಲ್ಲಿ ನಿಮ್ಮ ಏನಾಗಿದೆ, ನಿಮ್ದು ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ. ಇಲ್ಲಿ ನೋಡಿ, ಸಬ್ಮಿಟ್ ಆಗಿದೆ. ಇಲ್ಲಿ ಏನ್ ಸ್ಟೇಟಸ್ ಏನ್ ಕೊಟ್ಟಿದೆ, forward by supervisor to D C. ಅಂದ್ರೆ ನಾನು ನನ್ನ ಆಲ್ರೆಡಿ ನನ್ನ ಆ, ಏನ್ ಹಾಕಿದ್ದೀನಿ, ಅಪ್ಲಿಕೇಶನ್ ಹಾಕಿದ್ದೀನಿ. ಇಲ್ಲಿ ಫಸ್ಟ್ ನೀವು ಹಾಕಿದ್ರೆ ಏನಂತ ಬರುತ್ತೆ ಅಂದ್ರೆ ಫಾರ್ವರ್ಡ್ ಟು ಸೂಪರ್ವೈಸರ್ ಅಂತ ಬರುತ್ತೆ. ನಂದೇನಾಗಿದೆ, forwarded by supervisor to D C ಅಂದ್ರೆ ಆಲ್ರೆಡಿ ಏನಾಗಿದೆ, ಡಿವಿಷನ್ ಲೆವೆಲ್ ನಾನು ಹೋಗಿದೆ. ಆದ್ರೆ ಫಸ್ಟ್ ನೀವು ಹಾಕಿದ ತಕ್ಷಣ ಇಲ್ಲಿ ಏನ್ ಬರುತ್ತೆ ಅಂದ್ರೆ ಫಾರ್ವರ್ಡ್ ಟು ಸೂಪರ್ವೈಸರ್ ಅಂದ್ರೆ ಫಸ್ಟ್ ನಿಮ್ ಸೂಪರ್ವೈಸರ್ ಹತ್ರ ಹೋಗುತ್ತೆ ನಿಮ್ಮ ಅಪ್ಲಿಕೇಶನ್. ಅವರು ಅದನ್ನ ಅಪ್ರೂವ್ ಮಾಡಿದ ಮೇಲೆ ಏನಾಗುತ್ತೆ ಅಂದ್ರೆ ಡಿವಿಷನ್ ಲೆವೆಲ್ಗೆ ಹೋಗುತ್ತೆ. ಆಲ್ರೆಡಿ ನಂದು ಡಿವಿಷನ್ ಲೆವೆಲ್ ಹೋಗಿದೆ, ಯಾಕಂದ್ರೆ ನಾನು ಆ, ಈಗ ಒಂದು ಅಪ್ಲಿಕೇಶನ್ ಹಾಕಿದ್ದೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ನ ತೋರಿಸಿರುತ್ತೆ, ಯಾವಾಗ ಸಬ್ಮಿಟ್ ಮಾಡಿದ್ರೆ ಅಂತ ತೋರಿಸುತ್ತೆ, ಎಲ್ಲವನ್ನ ಡೀಟೇಲ್ಸ್ ತೋರಿಸ್ತಾ ಇರುತ್ತೆ. ಇಲ್ಲಿ ಫಾರ್ವರ್ಡೆಡ್ ಟು ಸೂಪರ್ವೈಸರ್ ಅಂತ ಬರುತ್ತೆ. ನಾನು ಫಾರ್ವರ್ಡ್ ಬೈ ಸೂಪರ್ವೈಸರ್ ಅಂತ ಬಂದಿದೆ, ಯಾಕಂದ್ರೆ ಸೂಪರ್ವೈಸರ್ ಅವರು ಫಾರ್ವರ್ಡ್ ಮಾಡಿದ್ದಾರೆ. ಫಸ್ಟ್ ನಿಮ್ ಮೊದಲೇ ಮಾಡ್ಬೇಕಂದ್ರೆ ಸೂಪರ್ವೈಸರ್ ಹತ್ರ ಹೋಗುತ್ತೆ. ಸೂಪರ್ವೈಸರ್ ಏನ್ ಮಾಡ್ತಂದ್ರೆ ಫಾರ್ವರ್ಡ್ ಮಾಡಿ ಡಿವಿಷನ್ ಲೆವೆಲ್ಗೆ ಹೋಗುತ್ತೆ. ಈ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ತುಂಬಾ ಕ್ಲಿಯರ್ ಆಗಿ ಕನ್ನಡದಲ್ಲಿ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.